ಜಿಲ್ಲೆಯಲ್ಲಿ ಕಾರ್ಯಾಚರಿಸುತ್ತಿರುವ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಕೊಡಗು ಇವರ ವತಿಯಿಂದ ರಂಜಾನ್ ಪ್ರಯುಕ್ತ ಆಹಾರ ಧಾನ್ಯಗಳ ಕಿಟ್ ವಿತರಿಸಲಾಯಿತು. ಜಿಲ್ಲೆಯ ವಿವಿಧ ಕಡೆಗಳಲ್ಲಿರುವ ಕಡುಬಡವರಿಗೆ ಜಾತಿ ಧರ್ಮ ಭೇದವಿಲ್ಲದೆ ರಂಜಾನ್ ತಿಂಗಳ ಪ್ರಯುಕ್ತ ಅಗತ್ಯ ವಸ್ತುಗಳ ಆಹಾರ ಧಾನ್ಯಗಳನ್ನೊಳಗೊಂಡ 50 ಕುಟುಂಬಗಳಿಗೆ ಕಿಟ್ಟನ್ನು ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಕೊಡಗು ಇದರ ಅಧ್ಯಕ್ಷರಾದ ಸಿಎ ಫತಾಯಿ ಕಡಂಗ ಹಾಗೂ ಉಪಾಧ್ಯಕ್ಷರಾದ ಕೆಎ ಉಮ್ಮರ್ ಎಡಪಾಲ ಇವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ವಿತರಿಸಲಾಯಿತು. ಈ ಸಂದರ್ಭ ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ನ ಕೋಶಾಧಿಕಾರಿ ಹಾಗೂ ಪತ್ರಕರ್ತ ಅಶ್ರಫ್ ಮಾತನಾಡಿ, ರಂಜಾನ್ ಪ್ರಯುಕ್ತ ಜಿಲ್ಲೆಯ ಕಡುಬಡವರಾದ 50 ಕುಟುಂಬಕ್ಕೆ ಜಾತಿ ಧರ್ಮ ಭೇದವಿಲ್ಲದೆ ರಂಜಾನ್ ಕಿಟ್ ವಿತರಿಸಲಿದ್ದೇವೆ. ಒಂದು ಹೊತ್ತು ಅನ್ನಕ್ಕಾಗಿ ಪರಿತಪಿಸುತ್ತಿರುವ ಈ ಸನ್ನಿವೇಶದಲ್ಲಿ ಅಂಥವರನ್ನು ಪರಿಗಣಿಸಿ ಕಿಟ್ಗಳನ್ನು ವಿತರಿಸಿದ್ದೇವೆ. ಹಲವಾರು ದಾನಿಗಳು ಕಿಟ್ಗೆ ವಿತರಣೆಗೆ ಸಹಕರಿಸಿದ್ದು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು.
ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದಂತಹ ಫತಾಯ್ ಸಿಎ ಹಾಗೂ ಉಮ್ಮರ್, ಉಪಾಧ್ಯಕ್ಷರಾದಂತಹ ಉಮ್ಮರ್ ಸಿಯರ್ ಅವರ ನೇತೃತ್ವದಲ್ಲಿ ಕೊಡಗಿನಾದ್ಯಂತ ಇವತ್ತು ನಾವು ಇದನ್ನು ವಿತರಣೆ ಮಾಡುತ್ತಿದ್ದೇವೆ. ಇದಕ್ಕೆ ಹಲವಾರು ದಾನಿಗಳು ಸಹಕರಿಸಿದ್ದಾರೆ. ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಅರ್ಪಿಸುತ್ತಿದ್ದೇವೆ. ರಂಜಾನ್ ಪ್ರಯುಕ್ತ ಹಲವಾರು ದಾನಿಗಳು, ಹಲವಾರು ಬಡ ಕುಟುಂಬಗಳು ಒಂದು ಹೊತ್ತಿನ ಅನ್ನಕ್ಕೆ ಪರಿತಪಿಸುತ್ತಿರುವಂತಹ ಈ ಸನ್ನಿವೇಶದಲ್ಲಿ ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಮುಂದೆ ಬಂದು ಅಂಥವರನ್ನು ಪರಿಗಣಿಸಿ ನಾವು ಇವತ್ತು ಈ ಕಿಟ್ಗಳನ್ನು ವಿತರಣೆ ಮಾಡಲು ಹೊರಟಿದ್ದೇವೆ. ಎಲ್ಲರಿಗೂ ದೇವರು ಅನುಗ್ರಹಿಸಲಿ ಎಂದು ಹೇಳುತ್ತಾ ಮಾತಿಗೆ ವಿರಾಮ.
ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ನ ಆಡಳಿತ ಮಂಡಳಿಯ ಸದಸ್ಯ ನೈಫುದ್ದೀನ್ ಚಾಮಿಯಾಲ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭ ಅನುಗ್ರಹ ಜನಸೇವಾ ಚಾರಿಟಬಲ್ ಟ್ರಸ್ಟ್ ಕಾರ್ಯದರ್ಶಿ ರಜಾಕ್ ಚಯಂಡಾಣೆ, ಹ್ಯಾರಿಸ್ ಕೊಂಡಂಗೇರಿ, ಸೌತಕ್ ಕಡಂಗ ಉಪಸ್ಥಿತರಿದ್ದರು.
ನಮ್ಮ ಕೊಡಗು ಜಿಲ್ಲೆ ಅನುಗ್ರಹ ಚಾರಿಟಿ ಟ್ರಸ್ಟ್ ವತಿಯಿಂದ ಇವತ್ತು ಒಂದು 50 ಬಡ ಕುಟುಂಬಕ್ಕೆ ಇದು ರಂಜಾನ್ ಕಿಟ್ಟು ನೀಡಲಾಗ್ತಾ ಇದೆ. ಇದರಿಂದ ಇದಕ್ಕೆ ನಮಗೆ ಸಹಕರಿಸಿದ್ದ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೇವೆ ಮತ್ತು.